ನಾನು ಮಂಗಳಗೌರಿಗೆ ಮತ್ತು ವರಮಹಾಲಕ್ಷ್ಮೀ ದೇವಿಗೆ ಸಾಮಾನ್ಯವಾಗಿ ಹೇಳುವಂಥ ಮಂಗಳಾರತಿ ಹಾಡನ್ನು ಹೇಳಿದ್ದೀನಿ. ತುಂಬ ಚೆನ್ನಾಗಿ ಹೇಳಿದ್ದೀನಿ ಅಂತ ಹೇಳಲ್ಲ, ಸಾಧ್ಯವಾದಷ್ಟು ಪ್ರಯತ್ನ ಪಟ್ಟಿದ್ದೇನೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಈ ಹಾಡಿನ ಸಾಹಿತ್ಯ ನಾನು ಎರಡು ಮೂರು ರೀತಿಯಲ್ಲಿ ನೋಡಿದ್ದೇನೆ. ನಾನಿಲ್ಲಿ ಎರಡು ರೀತಿಯ ಸಾಹಿತ್ಯವನ್ನು ತೋರಿಸಿದ್ದೇನೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ, ಶಂಕರನ ಅರ್ಧಾಂಗಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ, ಶಂಕರನ ಅರ್ಧಾಂಗಿಗೆ. ರಂಗಮಂಟಪದಲ್ಲಿ ಪೂಜಿಪ ಮಂಗಳಂ ಶ್ರೀ ಗೌರಿಗೆ. ಶುದ್ಧ ಸ್ನಾನವ ಮಾಡಿ ನದಿಯಲ್ಲಿ ಶುಭ್ರ ವಸ್ತ್ರವ ಧರಿಸಿದ, ತಿದ್ದಿ ತಿಲುಕವ ತೀಡಿದಂಥ ಮುದ್ದು ಮಂಗಳ ಗೌರಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ, ಶಂಕರನ ಅರ್ಧಾಂಗಿಗೆ. ಎರೆದು ಪೀತಾಂಬರವ ನುಡಿಸಿ ಕರಕೆ ಕಂಕಣ ತೊಡಿಸಿರೆ, ಹರಳಿನೋಲೆ ಮೂಗುತಿ ನಿರಿಸಿ ವರಮಹಾಲಕ್ಷ್ಮೀ ದೇವಿಗೆ, ಮುದ್ದು ಮಂಗಳ ಗೌರಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ, ಶಂಕರನ ಅರ್ಧಾಂಗಿಗೆ. ಹುಟ್ಟು ಬಡವಿಯ ಕಷ್ಟ ಕಳೆದು ಕೊಟ್ಟಳ ರಸನ ಸಿರಿಯನು, ಹೆತ್ತ ಕುವರನ ತೋರಿದಂಥ ಶುಕ್ರವಾರದ ಗೌರಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ, ಶಂಕರನ ಅರ್ಧಾಂಗಿಗೆ. ಹರನ ರಾಣಿಗೆ ಹರುಷದಿಂದಲಿ ಮರುಗ ಚಂಪಕ ಮಾಲೆಯ, ಹರನ ರಾಣಿಗೆ ಹರುಷದಿಂದಲಿ ಮರುಗ ಚಂಪಕ ಮಾಲೆಯ. ಸುರದಿ ಸುಮಗಳ ಭರದಿ ಚೆಲ್ಲುತ ಮುದದಿ ಮಂಗಳ ಪಾಡುತ್ತ, ಸುರದಿ ಸುಮಗಳ ಭರದಿ ಚೆಲ್ಲುತ ಮುದದಿ ಮಂಗಳ ಪಾಡುತ್ತ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ, ಶಂಕರನ ಅರ್ಧಾಂಗಿಗೆ.
ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬಿಗೆ ಮೂಕಾಂಬೆಗೆ ಶಶಿಬಿಂಬೆಗೆ. ಶುದ್ಧ ಸ್ನಾನವ ಮಾಡಿ ನದಿಯಲಿ ವಜ್ರಪೀಠದಿ ನೆಲೆಸಿರೆ. ತಿದ್ದಿ ತಿಲುಕವ ತೀಡಿದಂಥ ಮುದ್ದು ಮಂಗಳ ಗೌರಿಗೆ. ಎರೆದು ಪೀತಾಂಬರವ ನುಡಿಸಿ ಸರ್ವಭರಣವ ರಚಿಸಿದ ಹರಳಿನೋಲೆ ವಜ್ರ ಮೂಗುತಿ ವರ ಮಹಾಲಕ್ಷ್ಮೀ ದೇವಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ. ನಿಗಮ ವೇದ್ಯಳೆ ನಿನ್ನ ಗುಣಗಳ ಬಗೆ ಬಗೆಯಲಿ ವರ್ಣಿಪೆ. ತೆಗೆದು ಭಾಗ್ಯವ ನೀಡು ಎನ್ನುತ್ತ ಜಗದೊಡೆಯನ ಮಡದಿಗೆ. ಹುಟ್ಟು ಬಡವೆಯ ಕಷ್ಟ ಕಳೆದು ಕೊಟ್ಟಳ ರಸನ ಸಿರಿಯನು. ಹೆತ್ತ ಕುವರನ ತೋರಿದಂಥ ಶುಕ್ರವಾರದ ಲಕ್ಷ್ಮಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ. ಹರಿಯ ವಂಚಿಸಿ ಕರಿಯ ಪುರದೊಳು ಭರದಿ ಸ್ಥಿರವಾಗಿರುವಳು. ಹರಿಯ ಭಕ್ತರು ಸ್ಮರಣೆ ಮಾಡಲು ಕರುವಿನಂದದಿ ಬರುವಳು. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ.